ನೀವು ಈ ಎಸ್ ಐ ಟಿದು ಮಾಡಿದ್ದೀರಿ ನಾವೇನು ವಿರೋಧ ಮಾಡಿಲ್ಲ ಈ ಎಸ್ ಐ ಟಿ ನಾನು ಹೇಳ್ತಾ ಇದ್ದೀನಿ ಸುನಿಲ್ ಹೇಳಿದ್ದಾರೆ ಈಗ ಎಸ್ ಐ ಟಿ ಇಲ್ಲಿಗೆ ನಿಲ್ಬಾರ್ದು ಅವನು ಮಾಸ್ಕ್ ಮ್ಯಾನು ಮಾಸ್ಕ್ ಮ್ಯಾನ್ ಆಗಿರಬಾರ್ದು ಅವನು ಓಪನ್ ಆಗಬೇಕು ಅವನು ಯಾರವನು ಓಪನ್ ಆಗಬೇಕು ಗೊತ್ತಾಗ್ಬೇಕು ಜನಕ್ಕೆ ಈ ಎಸ್ ಐ ಟಿನ ಕಂಟಿನ್ಯೂ ಮಾಡಿ ಹಾಂ ಎಸ್ ಐ ಟಿ ಟು ಹಾಂ ಕೆ ಜಿ ಎಫ್ ಒನ್ನು ಕೆ ಜಿ ಎಫ್ ಟು ಇತ್ತಲ್ಲ ಹಾ ನಿಮ್ಮಲ್ಲ ಹಂಗೆ ಆಗಬೇಕು ಇಲ್ಲ ಅಂದರೆ ನೋಡಿ ಈಗ ನಾನು ಸಜೆಷನ್ ಕೊಡ್ತೀನಿ ಸರ್ಕಾರಕ್ಕೆ ನಮ್ಮ ಮುನಿಯಪ್ಪನವ್ರು ಇದ್ದಾರೆ ಮಂತ್ರಿ ಇಲ್ಲ ಕೃಷಿ ಸಚಿವರು ಕೃಷ್ಣ ಬೈರೇಗೌಡ ಇದ್ರು ಓಟಿದಾರೆ ಪಾಪ ಹಾ ಹಾ ಎಲ್ಲಿ ಈ ಎಲ್ಲ ಅಗದಿದ್ಯಾರಲ್ಲ ಈ ಅಗದಿದ್ಯಾರಲ್ಲ ಈ ಎಗ್ದ್ದಿರೋದನ್ನೆಲ್ಲ ಕೃಷಿ ಹೊಂಡ ಮಾಡ್ಬಿಡಿ ಹೆಂಗೂ ಒಗ್ದಿದ್ದಿರಲ್ಲ ಲಕ್ಷಾಂತರ ದುಡ್ಡು ಪ್ರಾಣಿಗಳು ಪಕ್ಷಿಗಳೆಲ್ಲ ಬಂದು ನೀರನ್ನ ಕುಡಿತತ್ತೆ ಅಗದು ಬ ಯಾಕೆ ಮುಚ್ಚುತ್ತೀರ ಅದ್ರನ್ನ ರಾಶಿ ರಾಶಿ ದಿನ ನಾವು ಬೆಳಗ್ಗೆ ಎದ್ದರೆ ಬೇರೆ ಈ ಅಧಿವೇಶನದು ಏನು ಬರೋಲ್ಲ ಅಶಿ ಅಧಿವೇಶನದ ನ್ಯೂಸೇ ಇಲ್ಲ ದಿನ ಅವ್ನು ಬೆಳಗ್ಗೆ ಚೆನ್ಕೆ ಎತ್ಕೊಂಡ್ರು ಗುದ್ದಿ ಎತ್ಕೊಂಡ್ರು ಹೋದ್ರು ಇಷ್ಟೇ ಬೆಳಗ್ಗೆಯಿಂದ ಸಾಯಂಕಾಲದವ್ರು ಹಗಿದ್ರೂ ಹಗದು ನೋಡಿ ಇನ್ನೇನು ಕೆಲವೇ ಕ್ಷಣ ಕೆಲವೇ ಕ್ಷಣ ನಿಮಿಷಗಳು ನಿಮಿಷಗಳು ಅಂತ ಬರ್ತದೆ ನಿಮಿಷ ಆಯಿತು ಸಾಯಂಕಾಲ ಆಯಿತು ಸಾಯಂಕಾಲ ಖಾಲಿ ಚೆನ್ನಿಕೆ ಖಾಲಿ ಬಾಣಲಿ ಎತ್ಕೊಂಡು ಮನೆ ಏ ಒಂದು ಸರ್ಕಾರ ರೀ ಎ ಗೌರ್ಮೆಂಟ್ ಪೊಲೀಸ್ ಇಲಾಖೆ ಐ ಪಿ ಎಸ್ ಆಫೀಸರ್ಸ್ ಕಾಮನ್ ಸೆನ್ಸ್ ಬೇಕಲ್ಲ ಅವನು ಫಸ್ಟು ಅವನು ಯಾರು ಅಂತ ಅವನ್ನ ಐಡೆಂಟಿಫೈ ಈಗ ಕಂಪ್ಲೇಂಟ್ ಯಾರು ಕೊಡ್ತಾನಲ್ಲ ಅವ್ನು ಯಾರು ಅಂತ ಐಡೆಂಟಿಫೈ ಮಾಡಬೇಕಾಯ್ತಲ್ಲ ಇವರು ಅವನ ಹಿನ್ನೆಲೆ ಏನು ಅವನು ಕಳ್ಳನ ಸುಳ್ಳನ ಏನು ಅಂತ ಗೊತ್ತಾಗಬೇಕಲ್ಲ ನಿಮಗೆ ಅವನ ಹಿಂದೆ ಎಲ್ಲೋ ಕಳ್ತನ ಮಾಡ್ತಾ ಇದ್ನ ಏನು ನೋಡಿಲ್ಲ ಕರ್ಕೊಂಡ್ರು ಹೊರಟರು ಅವನಿಗೆ ಇವತ್ತು ಲಕ್ಷಾಂತರ ರೂಪಾಯಿ ದುಡ್ಡು ಖರ್ಚು ಮಾಡ್ತಾ ಇದ್ದೀರ ಅವನಿಗೆ ಇದು ನನಗನ್ಸ್ತತೆ ಇದು ಸುನಿಲ್ ಈಗಾಗಲೇ ಹೇಳಿದ್ದಾರೆ ನಮಗೆ ಕೊಲೆ ಸೌಜನ್ಯ ಕೊಲೆ ಆಗಿದೆಲ್ಲ ಇನ್ನಷ್ಟು ತನಿಖೆ ಮಾಡಿ ಏನೇನು ಸಾಧ್ಯನೋ ಈ ಪ್ರಪಂಚದಲ್ಲಿ ಅಷ್ಟೆಲ್ಲ ತನಿಖೆ ಮಾಡಿ ನ್ಯಾಯ ಕೊಡಿಸಿ ನಾವು ಪರವಾಗಿದ್ದೀವಿ ಏನಪ್ಪ ಪೂಂಜ ವಿ ಆರ್ ವಿತ್ ಯು ನಾವಿದ್ದೀರಿ ಆದರೆ ಆ ಹೆಸರಲ್ಲಿ ಧರ್ಮಸ್ಥಳ ದೇವರನ್ನು ಮಂಜುನಾಥ ಏನು ಮತ್ತು ತಪ್ಪು ಮಾಡಿದ್ದ ಪ್ರತಿ ಸಾರಿ ಮಂಜುನಾಥ ಮಂಜುನಾಥ ನಾನು ಪರಮೇಶ್ವರ್ ಹೇಳ್ತೀನಿ ನೀವು ತೃಪ್ತಿಗೆ ಹೋಗಿ ಬಂದಿದ್ದೀರಲ್ಲ ಮೊನ್ನೆ ಹುಟ್ಟಿದ ಹಬ್ಬಕ್ಕೆ ಏನೋ ತೃಪ್ತಿಗೆ ಹೋದ್ರಿ ಅಂತ ನಾನು ನೋಡಿದ್ದೆ ಹೋಗಿದ್ದೀರ ಇಲ್ಲಿ ಅದಾದ ಮೇಲೆ ನೀವು ಹಾಂ ಶಬರಿಮಲೆಗೆ ಬಂದಿರಿ ಇಲ್ಲಿ ಹಾಂ ಶನಿ ಶನಿ ಏನದು ಶನಿ ಸಿಂಗಾಪುರಕ್ಕೆ ಬಂದಿರಿ ನಾನು ಹೇಳ್ತಾ ಇರೋದು ಈ ಗ್ಯಾಂಗ್ ಇದೆಯಲ್ಲ ಈ ಸಾಮಾನ್ಯದ ಗ್ಯಾಂಗ್ ಅಲ್ಲ ಶನಿ ಸಿಂಗಾಪುರಕ್ಕೆ ಹೋಗ್ದ್ರಿ ಅದನ್ನು ಹಾಳು ಮಾಡಿದ್ರಿ ಆಮೇಲೆ ಇದು ಏನೋ ನಮ್ಮ ಕೇರಳ ಹಾಂ ಶಬರಿಮಲೆಗೆ ಬಂದ್ರಿ ಆ ಅಮ್ಮನ ಯಾರೋ ಹೆಣ್ಮಗಳನ್ನ ಹಿಡ್ಕೊಂಡು ಅದು ದೇವಸ್ಥಾನಕ್ಕೆ ನುಗ್ರಿ ನುಗ್ರಿ ಅಂತ ಹೇಳ್ತೀನಿ ನೋಡಿ ನೋಡಿ ಎಲ್ಲ ದೇವಸ್ಥಾನಕ್ಕೂ ಅವ್ರದೇವಂತ ಒಂದು ಪಾತಿ ಪಾವಿತ್ರ್ಯ ಇರ್ತದೆ ಈಗ ಇದಿದೆ ಮಸೀದಿ ಇದೆ ನಾನು ಹೋಗಿದ್ದೀನಿ ಮಸೀದಿ ಹೆಣ್ಮಕ್ಳು ಹೋಗ್ತಾರಲ್ಲಿ ಇಲ್ಲ ಅವ್ರದ್ದು ರೂಲ್ ಅದು ಅವ್ರ ಧರ್ಮದ್ದು ನೀವು ಕೆಲಗೆ ಇದಕ್ಕೆ ಅಯ್ಯಪ್ಪ ಸ್ವಾಮಿಗೆ ಹೋಗ್ಬೇಕು ಹೋಗ್ಬೇಕು ಕರ್ಕೊಂಡು ಬಿಟ್ಟರು ಅದೊಂದು ದೊಡ್ಡ ಗಲಾಟೆ ಮಾಡಿದ್ರು ಅದಾಯ್ತು ತಿರುಪತಿ ಆಯಿತು ಶನಿ ಮಹಾತ್ಮಂದಾಯಿತು ಶನಿ ಸಿಂಗಾಪುರ ಆಯಿತು ಕೇರಳ ಆಯಿತು ಈಗ ಧರ್ಮಸ್ಥಳಕ್ಕೆ ಬಂದಿದ್ದೀರ ಧರ್ಮ ಅಂದ ಏನು ಅಂತಂದರೆ ಹಿಂದುಗಳ ದೇವರು ಸರಿ ಇಲ್ಲ ಹಿಂದೂಗಳ ದೇವರು ಸರಿ ಇಲ್ಲ ಇವನ್ನೆಲ್ಲ ಮುಳುಗು ಮುಗಿಸ್ಬಿಟ್ರೆ ಈ ಧರ್ಮವನ್ನೇ ಹಾಳು ಮಾಡ್ಬಿಡ್ಬೋದು ಹಿಂದೂ ಧರ್ಮವನ್ನೇ ಹಾಳು ಮಾಡ್ಬಿಡ್ಬೋದು ಈ ಪಿತೂರಿ ಇಟ್ಕೊಂಡು ಮಾಡ್ತಾ ಇರೋದು ಇದು ಇಲ್ಲಾಂದರೆ ಅವನು ಯಾರೋ ಎಸ್ ಐ ಟಿಗೆ ಬ ರಚನೆ ಮಾಡ್ತಾರೆ ಅವನು ಯಾರೋ ಕಂಪ್ಲೇಂಟ್ ಮೇಲೆ ಮುಖ್ಯಮಂತ್ರಿಗಳು ಅಂದರೆ ಹಂಗಾರೆ ನೂರು ಕಂಪ್ಲೇಂಟ್ ಕೊಡ್ತಾರೆ ದಿನ ನನ್ನ ಹತ್ರನೂ ಬರ್ತಾರೆ ಸಿ ಬಿ ಐ ತನಿಖೆ ಕೊಡಿ ಸಿ ಬಿ ಐ ತನಿಖೆ ಕೊಡಿ ಇಡಿಗೆ ಕೊಡಿ ಅದು ಕೊಡಿ ಇದು ಕೊಡಿ ಅಂತಾರೆ ಏನೆಲ್ಲ ಕೊಟ್ಬಿಡ್ತೀರಾ ನೀವು ಏನು ಕೋರ್ಟ್ ಹೇಳಿತ್ತ ನಿಮ್ಗೆ ಕೊಡೋಕ್ಕೆ ಏನು ಹೇಳಿಲ್ಲಲ್ಲ ಈ ಪಾವಿತ್ರ್ಯತೆಯನ್ನು ಹಾಳು ಮಾಡುವಂಥ ಉನ್ನಾರ ಅಷ್ಟೇ ಬಿಟ್ಟರೆ ಇದರಲ್ಲಿ ಏನೂ ಇಲ್ಲ ಇದು ಒಂದು ಗ್ಯಾಂಗ್ ಐತೆ ಇಲ್ಲೇ ಅಂತಲ್ಲ ಇಡೀ ದೇಶದಲ್ಲೈತೆ ಈ ಥರ ಮತಾಂತರ ಮಾಡುವಂಥದ್ದು ಈ ಥರ ದೇವರುಗಳನ್ನು ಅವಹೇಳನ ಮಾಡ್ತಕ್ಕಂಥದ್ದು ಇದು ಇವತ್ತು ಇಂಪಾರ್ಟೆಂಟು ಇಲ್ಲಿಯ ಮ್ಯಾನ್ ಯಾವನಿದಾನೋ ಅವನು ಅವನಲ್ಲ ಅವನ ಹಿಂದೆ ಇರೋ ಗ್ಯಾಂಗ್ ಇಂಪಾರ್ಟೆಂಟು ಆ ಗ್ಯಾಂಗ್ ಇಂಪಾರ್ಟೆಂಟು ಅವರು ಬಲ ಅಡ್ಡಿರು ಇವನ ಕೈಲಿ ಮಾಡಿಸ್ತಾವ್ರಷ್ಟೇ ಹಾಂ ಅಂಥವ್ನು ಹುಡುಕಿದ್ದಾರೆ ಇದನ್ನ ಮತ್ತೆ ಯಾವುದೋ ಒಂದು ಚಾನಲಲ್ಲೂ ಬಂದಿತ್ತು ಈ ಸುಜಾತಾ ಭಟ್ ಆ ದೂರು ಕೊಡ್ತಾರೆ ಸುಜಾತ ಭಟ್ ಈಗ ಇಪ್ಪತ್ತು ನನ್ನ ಮಗಳು ಧರ್ಮಸ್ಥಳಕ್ಕೆ ಹೋದಲು ಅವತ್ತು ಅನನ್ಯ ಹೋದ್ರು ಅಲ್ಲಿ ಕಿಡ್ನಾಪ್ ಮಾಡ್ಕೊಂಡು ಹೊಟ್ಟು ಆಮೇಲೆ ಸಾಯಿಸಿಬಿಟ್ರು ಅಂತ ನೆನ್ನೆ ಸ್ಟ್ರಿಂಗ್ ಆಪ್ರೇ ಆಪ್ರೇಷನ್ ಮಾಡಿದ್ದಾರೆ ಯಾವುದು ಸುವರ್ಣ ಚ ಚಾನಲ್ ಮಾಡಿದ್ದಾರೆ ಅವರು ಮಗಳೇ ಇಲ್ಲ ಅಂತ ಅವರ ಹಾಂ ಅಕ್ಕ ಬಾವ ಅವರ ಹಾಂ ಅವಳಿಗೆ ಮದುವೆನೇ ಆಗಿಲ್ಲ ಅಂತ ಅವರು ಮನೆಯವರು ಹೇಳಿದ್ದಾರೆ ಮತ್ತೆ ಆ ಕಾಲೇಜಲ್ಲಿ ಎಮ್ ಬಿ ಬಿ ಎಸ್ ಅಂತ ಎಮ್ ಬಿ ಬಿ ಎಸ್ ಅಲ್ಲಿ ಹೋದ್ರೆ ಆ ಕಾಲೇಜಲ್ಲಿ ಹೆಸರೇ ಇಲ್ಲ ಎಮ್ ಬಿ ಎಸ್ ಈಗ ಮತ್ತೆ ಇನ್ನಿಬ್ಬರು ಹುಡ್ಕೊಂಬಂದಿದ್ದಾರೆ ಯಾವಾಗ ಈ ಗುಂಡಿಯಾಗಿ ಚೆನ್ನಕೆ ಬಾಣಲು ತೆಗಿ ಗುಂಡಿಯಾಗಿ ಹೋಗಿ ಆಗಾದ್ಮೇಲೆ ಈಗ ಇನ್ನಿಬ್ಬರು ಬಂದಿದ್ದಾರೆ ಇನ್ನಿಬ್ರು ಬಂದಿದ್ದಾರೆ ನಾವು ಇನ್ನಿಬ್ಬರು ತೋರಿಸ್ತೀರಿ ಅಂತ ಪೊಲೀಸರದ್ದು ನಾನು ಅನ್ನೋದು ಪೊಲೀಸರಿಗೆ ಯಾರ ಇದೆಲ್ಲ ಡೈರೆಕ್ಷನ್ಸ್ ಕೊಡ್ತಾವ್ರೆ ಪಾಪ ಅವರು ಅಮಾಯಕರ ಒಟ್ಟವ್ರೆ ನಾನು ನೋಡಿದೆ ಪೊಲೀಸವ್ರನ್ನ ಅವರು ಪೊಲೀಸವ್ರು ಹೇಳಿದ್ದು ನನಗೆ ಸಾರ್ ಇವನ ಬಗ್ಗೆ ನಾವೇನಾನ ರೋಪ್ ಹಾಕ್ಬಿಟ್ರೆ ಮಾರನೇ ದಿನ ನನಗೆ ಫೋನ್ಗಳು ಬರ್ತಾವೆ ಸರ್ ಅಂತ ಪೊಲೀಸವ್ರು ಹೇಳಿದ್ದು ಇವನಿಗೇನೋ ನಾವು ರೋಪ್ ಹಾಕ್ಬಿಟ್ರೆ ಹಾಂ ಅದೇ ಬೇಕಾಗಿರೋದು ನಮಗೂ ಮಾಡಲಿ ಹಂಡ್ರೆಡ್ ಪರ್ಸೆಂಟ್ ಡೌಟೇ ಇಲ್ಲ ಐ ಪಿ ಎಸ್ ಆಫೀಸರ್ ಅವ್ನ ಹಿಂದೆ ಇವಾಗ ನೀವು ಕೊನೆಯಲ್ಲಿ ಡಿಕ್ಲೇರ್ ಮಾಡೋದ್ ಬದ್ಲು ಕೊನೆಯಲ್ಲಿ ಇವನು ಮೆಂಟಲ್ಲು ಹುಚ್ಚ ಅಂತ ಡಿಕ್ಲೇರ್ ಮಾಡೋದ್ ಬದ್ಲು ಸ್ಟಾರ್ಟಿಂಗ್ ಅವನು ಮೆಂಟಲ್ ಅಂತ ಡಿಕ್ಲೇರ್ ಮಾಡೋ ತಿಳ್ಕೊಂಬಿಟ್ಟಿದ್ರೆ ಮುಗ್ದೋಗಿತ್ತಲ್ಲ ಈ ಕೇಸು ಇವತ್ತರೆಗೂ ಮಂಪರ್ ಪರೀಕ್ಷೆ ಯಾಕೆ ಮಾಡಿಲ್ಲ ಅವನಿಗೆ ಇಷ್ಟು ದುಡ್ಡು ಉಳಿತಾಯ್ತಲ್ಲ ಸರ್ಕಾರದಿದು ನನಗನ್ಸ್ತತೆ ಒಂದು ಇಪ್ಪತ್ತು ಲಕ್ಷದ ಮೇಲೆ ಸಂಬಳ ಸಾರಿಗೆ ಎಲ್ಲ ಸೇರಿದ್ರೆ ಒಂದು ಇಪ್ಪತ್ತು ಇಪ್ಪತ್ತೈದು ಲಕ್ಷ ಖರ್ಚಾಗಿರ್ತೈತೆ ಇನ್ನೂ ಹಾಂ ಒಂದು ಕೋಟಿ ಆಗೈತೆ ಈಗ ಬಂದವರು ಮುಚ್ಬೇಕಲ್ಲ ಅಗ್ದಿದ್ದೆಲ್ಲ ಮುಚ್ಚಬೇಕು ಯಾರು ನಾನು ನೋಡಿದೆ ಒಂದು ಇಟ್ಯಾಚಿ ಜೆ ಸಿ ಬಿ ದಿನಾ ಏನು ಪೊಲೀಸರು ಸ್ಟನ್ ಇದಿಟ್ಕೊಂಡವ್ರೆ ಏನೋ ಸ್ಟನ್ಗನ್ಗಳು ನಮ್ಗೆ ಇಷ್ಟು ಪಿಸ್ತೂಲ್ ಕೊಡು ಅಂದರೆ ನಮ್ಮ ಡಿ ಜಿ ಕೊಡಬೇಕಾ ಸರ್ ಅದು ವೆಪನ್ ಸರ್ ಗೊತ್ತಾಗಲ್ಲ ಯಾವನ್ ಕೈಗೋ ಕೊಡೋಕ್ಕಾಗಲ್ಲ ಅಂತ ನೂರು ಹೇಳ್ತಾರೆ ನಮ್ಗೆ ಯಾರನ್ನ ನಾ ಕೊಡ್ಬೇಕಂದ್ರೆ ಅವನು ಇಷ್ಟೊಂದಿಗೂ ಇಟ್ಕೊಂಡವ್ರೆ ಅವ್ನಿಗೆ ಇಲ್ಲಿ ಸರ್ಕಾರದ ಫೇಲೂರು ಪಕ್ಕಾ ಸರ್ಕಾರ ಇದನ್ನ ಒಂದು ರೀತಿ ಪ್ರಾಯೋಜಿತ ಅಂತಾನೆ ನಾನು ಹೇಳಬೇಕು ಅಂದ್ರೆ ಹಿಂಗೆ ನಡೀತಾನೆ ಇರಲಿಲ್ಲ ಅವ್ನು ಯಾವನ್ಗೋ ಇಷ್ಟೊಂದು ಬಿಲ್ಡಪ್ ಒಂದು ಸ್ಯಾಟ್ಲೈಟ್ ಹೋಗೋಕ್ಕೂ ಇಷ್ಟು ಬಿಲ್ಡಪ್ ಕೊಟ್ಟಿಲ್ಲ ಅಷ್ಟು ಮಾಧ್ಯಮದಲ್ಲಿ ಬಂದ್ಬಿಟ್ಟಿದೆ ಅಷ್ಟು ದಿನನಿತ್ಯ ದಿನ ಏನು ಅಸೆಂಬ್ಲಿಯಲ್ಲಿ ನಡೆಯೋದು ಏನು ಗೊತ್ತಾಗೋದೇ ಇಲ್ಲ ಆ ರೀತಿ ಇದು ಆಗಿರೋ ಅಂಥದ್ದನ್ನು ನಾವು ನೋಡ್ತಾ ಇದ್ದೀರಿ ಅದಕ್ಕೋಸ್ಕರ ನಾನು ಸರ್ಕಾರಕ್ಕೆ ವಿನಂತಿ ಮಾಡ್ತೀನಿ ಆಗ್ರಹ ಮಾಡ್ತೀನಿ ನೀವು ಈ ಮುಸ್ಕು ಮ್ಯಾನ್ ಯಾರು ಅನ್ನೋದನ್ನು ಫಸ್ಟು ಹೇಳಬೇಕು ಮಾಸ್ಕ್ ಮ್ಯಾನ್ ಮಾಸ್ಕ್ ಮ್ಯಾನ್ ಮತ್ತು ಅವನಿಗೆ ಯಾಕಿಷ್ಟೆಲ್ಲ ಇಷ್ಟೆಲ್ಲ ಅವನಿಗೆ ಹುಚ್ಚನ ಇವತ್ತೇ ಹೇಳ್ಬಿಡಿ ನೀವು ಆಮೇಲೆ ರಿಪೋರ್ಟ್ ಸೋಮವಾರ ನಾನು ಗೊತ್ತು ರೋಪ ಅವಾಗೆ ಮಹಾಂತಿ ಎಲ್ಲ ಬಂದು ನಿಮ್ಮನ್ನು ಭೇಟಿ ಮಾಡೋಗಿದ್ದಾರೆ ನಮ್ಮ ಮಾಧ್ಯಮದಲ್ಲಿ ಬಂದಿರೋದು ಮುಖ್ಯಮಂತ್ರಿ ಭೇಟಿ ಮಾಡಿ ಹೋಗಿ ಕ್ಲಿಯರಾಗಿ ಹೇಳಿದ್ದಾರೆ ಅವ್ರು ಏನು ಅಂತ ಹೇಳಿದ್ದಾರೆ ಹೇಳ್ಬಿಟ್ಟಿದ್ದಾರೆ ನೀವು ಮಂಗಳವಾರ ಕರೆದುಬಿಟ್ಟು ಅವನೊಬ್ಬ ಹುಚ್ಚ ಅವನ್ನ ಮೆಂಟ್ಲ್ ಆಸ್ಪತ್ರೆಗೆ ಹೋಗ್ತಾ ಇದ್ದೀರಿ ಅಂತೇಳಿ ಅದೊಂದು ಸೀರಿಯಲ್ಲು ಅವನ್ನ ಅರೆಸ್ಟ್ ಮಾಡೋದು ಮೆಂಟ್ಲ್ ಆಸ್ಪತ್ರೆಗೆ ಕರ್ಕೊಂಡು ಹೋಗೋದು ಬಿಡೋದು ಅದೊಂದು ಟ್ರೀಟ್ಮೆಂಟ್ ತಿರ್ಗಿ ಅದನ್ನೇ ನೋಡ್ಬೇಕು ನಾವು ಹಾಂ ತಿರುಗಿ ಈ ಎಸ್ ಐ ಟಿ ಅವರು ದಿನ ಪಾಪ ಅವನಿಗೆ ಆಗಿದ್ದ ಕತೆ ಎಸ್ ಐ ಟಿ ಪೊಲೀಸ್ವರ್ಗ ಆಗತೆ ಮೆಂಟಲ್ ಆಸ್ಪತ್ರೆ ಆಗಿರೋರ್ಗಾತದೆ ಅಲ್ಲಿ ದಿನ ಹುಡುಕು ಹುಡ್ಕು ಅಂತ ತೋರಿಸ್ತಾನೆ ಅವರು ಈಗ ಮುಂದುವರಿಸಿ ಅದರಿಂದ ಇದು ಆಗೋದು ಬೇಡ ಇದು ಭಾಳ ಸೀರಿಯಸ್ ಪ್ರಶ್ನೆ ಒಂದು ಧರ್ಮದ ಪ್ರಶ್ನೆ ಧರ್ಮದ ವಿಚಾರವಾಗಿ ಇಷ್ಟೆಲ್ಲ ನಡೀತಾ ಇದೆ ಇದು ನಡಿಬಾರ್ದು ಬೇರೆ ಸಂದರ್ಭದಲ್ಲಿ ಆಗಿದ್ರೆ ಹಿಂಗೆ ಮಾಡ್ತಾ ಇರಲ್ಲ ಅದಕ್ಕೋಸ್ಕರ ಇಲ್ಲಿ ಯಾರೇ ಅಪರಾಧಿ ಇರಲಿ ಏನೋ ಆಗಿದ್ರೆ ಕೊಲೆ ಆಗಿದ್ರೆ ಮರ್ಡ್ರ್ ಆಗಿದ್ರೆ ಯಾರೂ ತಪ್ಪಿಸೋಕ್ಕಾಗಲ್ಲ ನಾನು ನೋಡಿದ್ದೀನಿ ಕೆಲವು ಮುಖ್ಯಮಂತ್ರಿಗಳೇ ಜೈಲಿಗೆ ಹೋಗಿದ್ದಾರೆ ನಾನು ಕೇರಳದಲ್ಲಿ ನೋಡಿದ್ದೀನಿ ಒಬ್ಬ ಡಿ ಜಿ ಜೈಲ್ಗೆ ಹೋಗಿದ್ದಾರೆ ಮರ್ಡ್ರ್ ಕೇಸ್ ನಮ್ಮ ದೇಶದ ಕಾನೂನು ಇದೆಯಲ್ಲ ಬೇರೆ ಎಲ್ಲ ಬಿಟ್ರೂ ಮರ್ಡ್ರ್ ಕೇಸನ್ನು ಬಿಡಲ್ಲ ನಮ್ಮಲ್ಲಿ ನಮ್ಮ ಪೊಲೀಸವ್ರು ಬಿಡಲ್ಲ ಆ ಇರೋದು ತಗೊಂಡೋಗಿರೋದು ಆ ನೂರೆಣ ನೋಡಿದ್ದೀನಿ ಅವೆಲ್ಲ ಸಾಧ್ಯನೇ ಇಲ್ಲ ರೀ ಆ ಸಿನಿಮಾದಲ್ಲೂ ಬರಲ್ಲ ಅಷ್ಟು ಸಿನಿಮಾದಲ್ಲೂ ಹಂಗಿರ ಸಾಧ್ಯನೇ ಇಲ್ಲ ನೀವು ನೋಡಿದ್ರೆ ಒಂದೇನಾದ್ರೂ ಸಣ್ಣ ಇನ್ಸಿಡೆಂಟ್ ಕೊಲೆ ಆದರೆ ಎಷ್ಟು ಫಾರ್ಮಾಲಿಟೀಸ್ ಇದೆ ಗೊತ್ತಾ ಯಾರು ಫೋನ್ ಮಾಡಿದ್ರು ಬಿಡೋಲ್ಲ ನಮ್ಮ ಪೊಲೀಸರು ಆ ವಿಚಾರದಲ್ಲೂ ಈ ನೂರು ಜನನ ಎತ್ಕೊಂಡೋಗಿ ಒಬ್ಬನೇ ಆ ಬೇತಾಳರ ರೀತಿ ಹೋಗಿ ಊಣಿ ಎತ್ಕೊಂಬಂದು ಬಿಟ್ಟಿದ್ದೀನಿ ಅಂತ ಹೇಳಿದ್ರೆ ನಮ್ಮ ಕಾಮನ್ ಸೆನ್ಸ್ ಇದೆ ಸರ್ಕಾರದ ಕಾಮನ್ ಸೆನ್ಸ್ ಇರಬೇಕು ಅದಕ್ಕೆ ಇಲ್ಲಿ ಕಾಮನ್ ಸೆನ್ಸೇ ಸರ್ಕಾರ ಉಪಯೋಗ ಮಾಡಿದೆ ಅದಕ್ಕೆ ನಾನು ಹೇಳ್ತೀನಿ ಈ ಎಸ್ ಐ ಟಿನ ರದ್ದು ಮಾಡಬಾರ್ದು ಕಂಟಿನ್ಯೂ ಆಗಬೇಕು ಮತ್ತು ಇಷ್ಟೊಂದು ದುಡ್ಡು ಖರ್ಚಾಗಿದೆಯಲ್ಲ ಯಾಕೆ ಖರ್ಚಾಯಿತು ಯಾಕೆ ಮಾಡಿದ್ರಿ ಇದು ಯಾರು ಒತ್ತಡದಿಂದ ಮಾಡಿದ್ರಿ ಇದನ್ನು ಕೂಡ ಮತ್ತೊಂದು ತನಿಖೆ ಆಗಬೇಕು ನಾನು ಹೇಳೋ ಅಂಥದ್ದು ಈ ಈ ವಿಚಾರವಾಗಿ ಇದು ಬಿಟ್ಬಿಡಿ ಇದೊಂದು ಇದು ಪೊಲೀಸವ್ರು ನಮ್ಮ ತನಿಖೆ ಮಾಡ್ಕೊಂಡು ಹೋಗ್ತಾರೆ ಏನು ಈ ಮರ್ಡರು ಏನೇನಾಗಿದೆ ನಮ್ಮ ಪೊಲೀಸರು ಅದಕ್ಕೆ ಶಕ್ತಿ ಇದೆ ಮಾಡ್ತಾರೆ ಅದನ್ನು ಬಿಡಲ್ಲ ನಾನು ಹೋಮ್ ಮಿನಿಸ್ಟರ್ ಆಗಿದ್ದೀನಿ ಮರ್ಡರ್ ಕೇಸ್ಗೆ ಯಾವನು ಹೇಳಿದ್ರು ಕೇಳೋಲ್ಲ ಯಾರು ಹೇಳಿದ್ರಲ್ಲ ಅದನ್ನು ಮಾಡ್ತಾರೆ ಆದರೆ ಈ ಷಡ್ಯಂತ್ರ ಮಾಡಿರೋ ಗುಂಪಿದೆಯಲ್ಲ ಇದನ್ನು ನೀವು ಬೇರೆ ತನಿಖೆ ಇಲ್ಲ ಆಗಲ್ಲ ನೀವು ಸಿ ಬಿ ಐ ತನಿಖೆಗಾದರೂ ಕೊಡಿ ಇಲ್ಲ ಎನ್ ಐ ಯಾಕಂದ್ರೆ ವಿದೇಶದ ದುಡ್ಡೆಲ್ಲ ಬಂದಿದೆ ಇವರಿಗೆ ಇವ್ರ ಅಕೌಂಟ್ಗೆ ವಿದೇಶದ ದುಡ್ಡೆಲ್ಲ ಎನ್ ಐ ತನಿಖೆ ಆಗಲಿ ಕೊಡಿ ಅಂತೇಳಿ ಆಗ್ರಹ ನಮ್ಮ ಹರೀಶ್ ಪುಂಜ ಲೋಕಲ್ ಮ್ಯಾಮ್ ಲೋಕಲ್ ಹಲೋ ಸನ್ಮಾನ್ಯ ಅದು ಹರೀಶ್ ಪಂಜ ಅವರು ಸುರೇಶ್ ಮೂರು ನಿಮಿಷ ಮಾತಾಡ್ತೀವಿ ತ್ರೀ ಮಿನಿಟ್ಸ್ ಮಾನ್ಯ ಸಭಾಧ್ಯಕ್ಷರೇ ನಾವು ಸಾಕಷ್ಟು ವರ್ಷಗಳಿಂದ ಸಾರ್ವಜನಿಕ ಬದುಕಲ್ಲಿ ಇದ್ದೀವಿ ನಾವು ಬಹಳಷ್ಟು ಕಂಪ್ಲೇಂಟ್ಸು ಎಲ್ಲ ನೋಡಿದ್ದೀವಿ ನನ್ನ ಅನುಭವದಲ್ಲಿ ದ ಮೋಸ್ಟ್ ಪ್ರಿವಿಲೇಜ್ಡ್ ಕಂಪ್ಲೇನ್ ನೈಂಟ್ ಈಸ್ ದಿಸ್ ಮುಸುಕುದಾರಿ ಇವನ್ಗಷ್ಟು ಪ್ರಿವಿಲೇಜಸ್ ಯಾವ ಕಂಪ್ಲೇಂಟ್ಗೂ ಸಿಗಲೇ ಇಲ್ಲ ಆ ರೀತಿ ಇವತ್ತು ಸಿಕ್ಕಿದೆ ಮತ್ತು ಸುನಿಲ್ ಕುಮಾರ್ ಅವ್ರು ಹೇಳಿದಂಗೆ ಧರ್ಮಸ್ಥಳ ಒಂದು ದೇವಸ್ಥಾನ ಅಲ್ಲ ಒಂದು ಭಾವನೆ ಅದು ನಾವು ಹಿಸ್ಟ್ರೀಲಿ ನೋಡ್ಬಿಟ್ಟಿದ್ದೀವಿ ಮೊಹಮ್ಮದ್ ಗೋರಿ ಮೊಹಮ್ಮದ್ ಘಜ್ನಿ ಅಲ್ಲಾವುದ್ದೀನ್ ಖಿಲ್ಜಿ ಇವರೆಲ್ಲ ಬಂದು ಆ ಸೋಮನಾಥನ ಮೇಲೆ ಅಟ್ಯಾಕ್ ಮಾಡಿದ್ದು ವಿಗ್ರಹಗಳನ್ನ ಬಂಧಿಸಿದು ನಮ್ಮ ನಂಬಿಕೆಗಳನ್ನ ಹಾಳು ಮಾಡಕ್ಕೆ ಟ್ರೈ ಮಾಡಿದ್ವಿ ಇದು ಹೊಸ ಸಂತತಿ ಇದು ಇದು ನೆಪ ಇದು ಸೌಜನ್ಯದು ನಾವು ಈ ನ್ಯಾಯ ದೊರಕಲೇಬೇಕು ಸೌಜನ್ಯ ಸಾವನ್ನ ಉಪಯೋಗಿಸ್ಕೊಳ್ತಾ ಇದಾರಲ್ಲ ತಮ್ದಾವುದೋ ಒಂದು ಅಜೆಂಡಾಗೆ ಅದಕ್ಕೆ ಅವಕಾಶ ಕೊಡಬಾರ್ದು ನಾನು ಆಗಲೇ ಅಟ್ ದಿ ರಿಸ್ಕ್ ಆಫ್ ರಿಪ್ಯೂಟೇಶನ್ ಹೇಳ್ತೀನಿ ಎಸ್ ಐ ಟಿ ಶುಡ್ ಹ್ಯಾವ್ ಹ್ಯಾಡ್ ದಿ ಮಿನಿಮಮ್ ಕಾಮನ್ ಸೆನ್ಸ್ ಆ ಮುಸುಕ ದಾರಿನ ನಮ್ಮ ಕಸ್ಟಡೀಲಿ ಇಟ್ಕೊಳ್ಬೇಕು ಕರ್ಕೊಂಡೋಗ್ಬೇಕು ಅವ್ನ ಎಲ್ಲೋಗ್ತಾನೋ ಅಲ್ಲಿ ಕರ್ಕೊಂಡೋಗ್ಬೇಕು ಮತ್ತೆ ತಮ್ಮ ಕಸ್ಟಡೀಲಿ ಇಟ್ಕೊಬೇಕು ಎಷ್ಟೇ ಹೆಂಗಿದ್ರು ಖರ್ಚು ಮಾಡ್ತಿದ್ದಾರಾ ಇನ್ನೊಂದು ಬಿರಿಯಾನಿ ಅಷ್ಟೇ ಖರ್ಚು ಅಷ್ಟೇ ನೈಟ್ ಒಂದು ಒಂದು ವ್ಯವಸ್ಥೆ ಮಾಡಬೇಕು ಅವನು ಎಂಟು ಗಂಟೆ ಇರ್ತಾನೆ ಇದೇನು ವರ್ಕಿಂಗ್ ಅವರ್ ಇದು ಸ ನಮ್ಮ ಸ ಇರೋ ಸ್ಪೀಕರ್ ಅವರು ಬೆಳಗ್ಗೆ ಒಂಬತ್ತುವರೆಗೆ ಬನ್ನಿ ಅಂತಂದ್ಬಿಟ್ಟು ಎಂಟು ಗಂಟೆ ಕಳಿಸ್ತಾರಲ್ಲ ಆ ರೀತಿನ ಅದು ಅವ್ನು ಬೆಳಗ್ಗೆ ಬರ್ತಾನಂತೆ ಸಂಜೆ ಅವ್ನು ಬೇಕಾದಂಗೆ ಹೋಗ್ತಾನಂತೆ ಅಲ್ಲಿ ಮುಸುಕು ತೆಗಿತಾನ ಅವನು ಇದು ಒಂಥರ ನಾನು ಎಲ್ಲೂ ಕೂಡ ಈ ರೀತಿ ವಿಚಾರಣೆನ ಕೇಳಿಲ್ಲ ಕಟ್ ಅನ್ಹರ್ಡ್ ಅನ್ಸೀನ್ ಆ ರೀತಿ ಇವತ್ತು ಎಸ್ ಐ ಟಿ ಮಾಡ್ತಾ ಇದೆ ಈಗ ಎಲ್ಲಾರದು ಇವತ್ತು ಬೇಡಿಕೆ ಇರೋದು ಮನವಿ ಇರೋದು ಎಸ್ ಐ ಟಿ ಶುಡ್ ನಾಟ್ ಬಿ ಮಿಸ್ಗೈಡೆಡ್ ಬೈ ದಟ್ ಮುಸುಕುದಾರಿ ಇವತ್ತು ತುಂಬ ಮಿಸ್ಗೈಡ್ ಆಗ್ತಾ ಇದೆ ಜೊತೆಗೆ ಯಾರೋ ಎಲ್ಲೋ ಕೂತ್ಕೊಂಡು ಡೈರೆಕ್ಷನ್ ಕೊಡ್ತಾ ಇದ್ದಾರೆ ಇವನು ಬಿಡಿ ಅಗಿಲಿ ಬಾವು ಬಲೆಗೆ ಹೋಗಿ ನೆಕ್ಸ್ಟ್ ಬೇಕಾದ್ರೆ ಧರ್ಮಸ್ಥಳದ ಯಾರು ಕ್ಷೇತ್ರ ಅವ್ರ ಮನೇಲೇ ಊತಿರ್ಬೋದು ಅಂದರೆ ಅಲ್ಲಿಗೂ ಕೂಡ ಹೋಗಿ ಅಗಿಸ್ತೀರ ನೀವು ಸೊ ಅದಕ್ಕಂಥ ದೆ ಶುಡ್ ಬಿ ಲಿಮಿಟ್ ಲಿಮಿಟ್ ಡೋಂಟ್ ಪ್ಲೇ ವಿತ್ ದಿ ಟ್ರಸ್ಟ್ ಆರ್ ಫೇತ್ ಆಫ್ ದಿ ಹಿಂದೂ ಕಮ್ಯುನಿಟಿ ಆ ಭಾವನೆಗಳ ಜೊತೆ ನೀವು ಚೆಲ್ಲಾಟ ಆಡಬೇಡಿ ಯಾಕಂದರೆ ನಾನು ವೈಯಕ್ತಿಕವಾಗಿ ವೈಯಕ್ತಿಕವಾಗಿ ನನ್ನ ಜೀವನದಲ್ಲಿ ಯಾರೂ ಬಂಧು ಇಲ್ಲ ನನಗಿರೋದು ಒಬ್ಬನೇ ಒಬ್ಬ ಬಂಧು ಅಂತ ಅಂದರೆ ಧರ್ಮಸ್ಥಳದ ಮಂಜುನಾಥ ಆ ನನಗೆ ಜೀವನದಲ್ಲಿ ಬಂದ ಕಷ್ಟ ಸಮಯದಲ್ಲೆಲ್ಲ ಸಹಾಯ ಮಾಡಿರೋಂದರೆ ಮಂಜುನಾಥ ಈ ಥರ ಲಕ್ಷಾಂತರ ಜನ ಇದ್ದಾರೆ ಯಾರಿಗೂ ಸಹಾಯ ಮಾಡದೇ ಇರೋರು ಡೋಂಟ್ ಪ್ಲೇ ವಿತ್ ದರ್ ಇಮೋಷನ್ಸ್ ಫೇತ್ ತಕ್ಷಣ ಈ ಎಸ್ ಐ ಟಿ ಅವನ ಹುಚ್ಚಾಟಕ್ಕೆ ಎಸ್ ಐ ಟಿ ಬಲಿಯಾಗೋದು ಬೇಡ ನಮ್ಮ ಪೊಲೀಸವ್ರಿಗೂ ಘನತೆ ಇದೆ ಗೌರವ ಇದೆ ಔಕ್ಷಮತೆ ಇದೆ ಅವ್ರು ಯಾರೋ ಒಬ್ರು ವಕೀಲರು ಮುಖ್ಯಮಂತ್ರಿಗಳೇ ಹಿ ರೈಟ್ಸ್ ಎ ಲೆಟರ್ ಟು ದಿ ಕೇರಳ ಲೆಜಿಸ್ಲೇಚರ್ ಕೇರಳ ಲೆಜಿಸ್ಲೇಚರ್ಗೆ ಲೆಟರ್ ಬರೆದು ಕೇರಳ ಲೆಜಿಸ್ಲೇಚರ್ ಅಲ್ಲಿ ಇದ್ರ ಬಗ್ಗೆ ರೆಸೊಲ್ಯೂಷನ್ ಪಾಸ್ ಮಾಡಬೇಕು ಅಂತ ಲೆಟರ್ ಬರೀತಾರೆ ಅಷ್ಟೇ ಅಲ್ಲ ಕೇರಳ ಪೊಲೀಸವರು ಇಲ್ಲಿನ ಇನ್ವೆಸ್ಟಿಗೇಷನ್ ಬಂದು ಅಸಿಸ್ಟ್ ಮಾಡಬೇಕು ಅಂತ ಬರುತ್ತೆ ಏನು ಹುಚ್ಚಾಟಕ್ಕೆ ಒಂದು ಲಿಮಿಟ್ ಇರಬೇಕು ಸಮ್ ಲಿಮಿಟ್ ಇನ್ನೊಬ್ರು ಪ್ರಚೋದನಕಾರಿ ಮಾತುಗಳನ್ನ ಆಡ್ತಾ ಇದ್ದಾರೆ ಸೊ ಅದಕ್ಕೋಸ್ಕರ ಇದು ಮತ್ತಷ್ಟು ಮತ್ತಷ್ಟು ಹೆಚ್ಚಾಗಿ ರಾಜ್ಯದಲ್ಲಿ ಜನಸಾಮಾನ್ಯರಲ್ಲಿ ಭಕ್ತರಲ್ಲಿ ಕ್ಷೋಭೆ ಹೆಚ್ಚಿಂತ ಮುಂಚೆ ಪುಟ್ ಪುಟ್ಟನ್ ಇಂಟು ದಿಸ್ ಅ ಡ್ರಾಮಾ ದಿಸ್ ಇಸ್ ನತಿಂಗ್ ಬಟ್ ಎ ಡ್ರಾಮಾ ವಿತ್ ಅಜೆಂಟ್ ಇದನ್ನ ನಿಲ್ಲಿಸಬೇಕು ನಾವೆಲ್ಲರೂ ಕೂಡ ಆಗ್ರಹ ಮಾಡ್ತಾ ಇರೋದು ದಯವಿಟ್ಟು ಎಸ್ ಐ ಟಿ ಮಧ್ಯಂತರ ವರದಿನ ಕೊಡಿ ಮಧ್ಯಂತರ ವರದಿ ಕೊಟ್ಟು ಹೆಚ್ಚು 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 ಈ ಕಪೋಲ ಕಲ್ಪಿತ ಸಂಖ್ಯೆಗಳೇನು ಹರಡ್ತಾ ಇದೆ ಪ್ಲೀಸ್ ಪುಟೆ ಸ್ಟಾಪ್ ಮತ್ತು ಬೇಗ ಆ ಹೇಟ್ ಸ್ಪೀಚನ್ನು ಕಾನೂನು ತಂದು ಮೊದಲು ಅವ್ರನ್ನ ಒಳಗಡೆ ಹಾಕಿ